ಹಾಯ್ ಫ್ರೆಂಡ್ಸ್, ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಫ್ರೆಂಡ್ಸ್, ನನಗೆ ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಗ್ತಾ ಇದೆ. ನಾನು ಯೂಟ್ಯೂಬ್ನ ಬಿಟ್ಟು ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏಕೆಂದ್ರೆ ಯಾರು ನೋಡಲ್ಲ ಫ್ರೆಂಡ್ಸ್. ನಾವ್ ಎಷ್ಟೇ ತಲೆ ಚೆಚ್ಕೊಂಡ್ರು ಯಾರು ನೋಡಲ್ಲ, ಯಾವುದೇ ಕಂಟೆಂಟ್ ಕೊಡಿ ನೋಡಲ್ಲ. ಅದಕ್ಕೆ ಬೇಜಾರಾಗ್ಬಿಟ್ಟಿದೆ, ಏನ್ ಮಾಡೋದು ಏನ್ ಮಾಡೋದು ಅಂತ. ಅದಕ್ಕೆ ಹೇಳೋದು, ಅದೃಷ್ಟ ಅನ್ನೋದು ನಮ್ ಜೊತೆಲಿ ಇರ್ಬೇಕಂತೆ, ಇಲ್ಲ ಅಂದ್ರೆ ಹಿಂಗೆ ದುರಾದೃಷ್ಟ ಅನ್ನೋದು ನಮ್ಮನ್ನು ಒದಿತಾನೆ ಇರುತ್ತೆ. ನಾವ್ ಹುಟ್ಬೇಕಾದ್ರೆ ದೇವ್ರು ಎಲ್ಲದನ್ನು ಬರೆದ್ ಕಳ್ಸಿರ್ತಾನೆ, ಇದ್ ಹಿಂಗಿಂಗೆ ಆಗೋದು ಅಂತ, ಅದ್ ಹಂಗಂಗೆ ಆಗುತ್ತೆ. ನಾವ್ ಎಷ್ಟೇ ತಿಪ್ಪರ್ಲಾಗ ಹೊಡೆದ್ರು ಅದ್ ಚೇಂಜ್ ಆಗಲ್ಲ. ನಾನ್ ಯಾವಾಗ್ಲೂ ಅನ್ಕೊಳ್ತೀನಿ, ನಾನ್ ಯಾವ್ದೋ ಒಂದು ದರಿದ್ರ ಟೈಮ್ನಲ್ಲಿ ಹುಟ್ಟಿದೀನಿ, ಅದಕ್ಕೆ ನನ್ನ ಈ ತರ ಕಾಡ್ತಾನೇ ಇರುತ್ತೆ ಅಂತ. ಏನ್ ಮಾಡೋದು, ಅದ್ ನನ್ ಬ್ಯಾಡ್ ಲಕ್ ಅಲ್ವಾ? ಅದಕ್ಕೆ ಬಹಳ ನೋವಾಗುತ್ತೆ. ನಾನು ತುಂಬಾ ಯೂಟ್ಯೂಬ್ ಚಾನೆಲ್ಗಳನ್ನ ಹೋಗಿ ನೋಡಿದೆ, ಯಾಕೆ ಇವ್ರು ಈ ತರ ಗ್ರೋ ಆಗಿದೆ, ಇವ್ರ ಚಾನಲ್ ಇಷ್ಟೊಂದು ಗ್ರೋ ಆಗ್ತಾ ಇರುತ್ತಲ್ಲ ಯಾಕೆ, ಏನ್ ಕಂಟೆಂಟ್ ಕೊಟ್ಟಿದ್ದಾರೆ ಅಂತ. ಕೆಲವು ಚಾನೆಲ್ ನೋಡಿದ್ರೆ ನಿಜವಾಗ್ಲು ಫ್ರೆಂಡ್ಸ್, ಅದ್ರಲ್ಲಿ ಕಂಟೆಂಟ್ ಅಲ್ಲಿ ಎಂತದೂ ಇರಲ್ಲ, ಆದ್ರೆ ಅದನ್ನ ಲಕ್ಷಗಟ್ಟಲೆ ಜನ ನೋಡಿರ್ತಾರೆ. ಅದು ಅವ್ರ ಅದೃಷ್ಟ ತಾನೇ ಅದು. ಹ್ಮ್ ಅದಕ್ಕೆ ಹೇಳೋದು, ಅದೃಷ್ಟ ಅನ್ನೋದು ಅವ್ರ ಜೊತೆಲಿ ಇದ್ರೆ ಮಾತ್ರ ಸಾಧ್ಯ. ಅದು ಖುಷಿ ಆಗುತ್ತೆ, ಏನ್ ಕಂಟೆಂಟ್ ಕೊಡಿದ್ರು ಇಷ್ಟು ಚೆನ್ನಾಗಿ ಅವ್ರು ಬೆಳೀತಾ ಇದಾರಲ್ಲ ಅಂತ ಒಂದ್ ಕಡೆ ಖುಷಿ ಆಗುತ್ತೆ, ಇನ್ನೊಂದ್ ಕಡೆ ನೋವಾಗುತ್ತೆ, ನಾವ್ ಇಷ್ಟೊಂದ್ ಕಂಟೆಂಟ್ ಕೊಟ್ರು ನಮ್ಮನ್ ನೋಡ್ತಾ ಇಲ್ವಲ್ಲ ಯಾಕೆ ಅಂತ ಹೇಳ್ಬಿಟ್ಟು. ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟ ಹೋಗ್ತಾ ಇದೆ. ನಾನ್ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡ್ಕೊಂಡಾಗ ನನ್ ಸುತ್ತ ಮುತ್ತ ಇರೋರೆಲ್ಲ, ಇವಳು ಏನ್ ಬೆಳಿತಾಳ್ ಬಿಡು, ಇವಳ ಮುಖ ಯಾರು ನೋಡ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ಜನ ನನ್ನ ಕಾಲ್ ಎಳೆದ್ರು. ಇವತ್ತು ಎಳಿತಾನೆ ಇದಾರೆ ಆಯ್ತಾ. ಅವ್ರೆಲ್ಲರಿಗೂ ನಾನು ಆಹಾರ ಆಗೋಗ್ಬಿಟ್ಟೆ, ಅವ್ರು ಹೇಳ್ದಂಗೆ ಆಗೋಗ್ಬಿಡ್ತು ನೋಡಿ. ಹಾ, ಬೆಳೆಯಕ್ಕೆ ಆಗ್ತಾ ಇಲ್ಲ, ಏನ್ ಮಾಡ್ಲಿ? ಅವ್ರಿಗಂತೂ ಬಹಳ ಖುಷಿ ಆಗ್ತಾ ಇರುತ್ತೆ, ಅಪ್ಪ ಅಂತೂ ಬೆಳೀತಾ ಇಲ್ವಲ್ಲ, ಹಂಗೆ ಆಗ್ಬೇಕು ಅವಳಿಗೆ, ಹಂಗೆ ಆಗ್ಬೇಕು ಅವಳಿಗೆ ಅಂತ. ಹ್ಮ್ ಏನ್ ಮಾಡೋದು, ನಮ್ ಮೆಂಟಾಲಿಟಿ ಹಾಗೆ, ಯಾರು ಬೆಳಿಬಾರ್ದು, ನಾವು ಮಾತ್ರ ಬೆಳಿಬೇಕು, ಬೇರೆಯವ್ರು ಯಾರು ಬೆಳಿಬಾರ್ದು ಅಂತ. ಹ್ಮ್ ನಮ್ ಇಂಡಿಯನ್ ಮೆಂಟಾಲಿಟಿನೇ ಹೀಗೆ ಅಂತ ಕಾಣತ್ತೆ, ಏನು ಮಾಡಕ್ಕಾಗಲ್ಲ. ಹ್ಮ್ ನನ್ಗೆ ಮೊನ್ನೆ ಮಧ್ಯಾಹ್ನ ಕೂತಿದ್ದೆ ಫ್ರೆಂಡ್ಸ್, ಒಂದ್ ಯೂಟ್ಯೂಬ್ ಇಂದ ಒಂದು ಮೆಸೇಜ್ ಬಂತು. ನಿಮ್ಮನ್ನ ಒಂದು ಚಾನಲ್ ಫಾರಿನ್ ಅವರು ಒಂದು ಚಾನಲ್ ಅವರು ನಿಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ನಾನು ಯಾವ ಫಾರಿನ್ ಅಂತ ಹೇಳಲ್ಲ, ಯಾವ ದೇಶ ಅಂತ ಹೇಳಲ್ಲ ನಾನು. ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ನಾನ್ ತೆಗೆದ್ ನೋಡಿದ್ರೆ ಹೌದು, ನನ್ನ ಚಾನೆಲ್ನ ಅವ್ರ ಚಾನೆಲ್ ಹಾಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಆಯ್ತು ಗೊತ್ತಾ, ಎಷ್ಟು ಒಂದು ಒಳ್ಳೆ ಮೆಂಟಾಲಿಟಿ ಇದೆ. ನಿಜವಾಗ್ಲೂ ಅವ್ರಿಗೆ ಯಾರು ಅಂತ ನನ್ಗೆ ಗೊತ್ತಿಲ್ಲ, ನಾನ್ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ನನ್ ಚಾನೆಲ್ನ ನೋಡಿ ಅವ್ರ ಚಾನೆಲ್ ಅಲ್ಲಿ ಹಾಕೊಂಡು ನನ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಒಂದು ದೊಡ್ಡ ಮನ್ಸಲ್ವಾ.
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಅವ್ರಿಗೆ ಅದರಿಂದ ಏನ್ ಸಿಗುತ್ತೆ? ಏನೂ ಇಲ್ಲ. ನೋಡಿ, ನಮ್ಮ ಇದ್ರಲ್ಲಾಗಿದ್ರೆ ಹೋಗ್ಬಿಟ್ಟು ದೊಡ್ಡ ದೊಡ್ಡ ಚ ಇವ್ರನ್ನ ಯೂಟ್ಯೂಬರ್ಸ್ನ ಹೋಗ್ಬಿಟ್ಟು ನೀವು ಕೇಳಿ, ನಮ್ಮ ನಾವು ಸಣ್ಣ ಯೂಟ್ಯೂಬರು, ನಮ್ಗೊಂಚೂರು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಹೀಗೆ ಅಂತ. ನಮ್ಮನ್ ತಿರುಗೇ ನೋಡಲ್ಲ. ಓ, ತಿರುಗಿ ನೋಡೋದ್ ಹಾಗೆ ಆಮೇಲೆ ಅಷ್ಟ್ ಕೊಡು ಇಷ್ಟ್ ಕೊಡು ಅಂತ ಡಿಮ್ಯಾಂಡ್ ಮಾಡ್ತಾರೆ ಅಲ್ವಾ? ಬಹಳ ಕಷ್ಟ. ಇಲ್ಲಿ ಬೆಳೆಸಲ್ಲ, ತುಳಿತಾರೆ. ಆ ಎಷ್ಟಾಗುತ್ತೋ ಹಾಕೊಂಡ್ ತುಳಿದು ತಲೆನೇ ಎತ್ತಬಾರ್ದು ಹಂಗ್ ಮಾಡಾಕ್ಬಿಡ್ತಾರೆ. ನಾವು ಮಾತ್ರ ಚೆನ್ನಾಗಿರ್ಬೇಕು, ಬೇರೆ ಯಾರು ಚೆನ್ನಾಗಿರ್ಬಾರ್ದು ಅಂತ ಆ ಮೆಂಟಾಲಿಟಿ ನಮ್ದು. ನೋಡಿ ಹೇಗಿದೆ ಹೊರಗಿನ ದೇಶದವ್ರದ್ದೆಲ್ಲ ಮೆಂಟಾಲಿಟಿ ಅಲ್ವಾ? ನಿಜವಾಗ್ಲೂ ತಾವು ಬೆಳೆಯೋದಲ್ದೇ ಬೇರೆಯವ್ರನ್ನೂ ಬೆಳೆಸ್ತಾರೆ. ಹ್ಮ್ ನಿಜವಾಗ್ಲೂ ನನ್ಗೆ ಆಶ್ಚರ್ಯ ಆಗೋಯ್ತು. ಆಮೇಲೆ ಅವ್ರಿಗೊಂದು ಮೆಸೇಜ್ ಕಳಿಸ್ದೆ, ತುಂಬಾ thanks, ನೀವು ನನ್ನ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು. ಎಷ್ಟು ಸಿಂಪಲ್ ಆಗಿ ಕೂಲ್ ಆಗಿ ಆನ್ಸರ್ ಕೊಟ್ಟರು ಗೊತ್ತಾ, it's okay no problem ಅಂತ ಹೇಳ್ಬಿಟ್ಟು. ಯಪ್ಪ, ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ನಾನು ಯಾಕೆ ಆ ದೇಶದ ಹೆಸರು ಹೇಳ್ತಿಲ್ಲ, ಚಾನೆಲ್ ಹೆಸರು ಹೇಳ್ತಿಲ್ಲ ಅಂದ್ರೆ, ಕೆಲವ್ರು ಇದ್ದಾರೆ ಆ ಚಾನೆಲ್ಗೆ ಹೋಗ್ಬಿಟ್ಟು ಬ್ಯಾಡ್ದಿದ್ದೆಲ್ಲ ಕಿತಾಪತಿ ಮಾಡಿ ಏನೋ ಒಂದು ಅಧ್ವಾನ ಮಾಡಿ ಇಟ್ಬಿಡ್ತಾರೆ. ಆಮೇಲೆ ಅವ್ರು ಅನ್ಕೋಬೇಕು, ಅಪ್ಪ ಇವಳ್ದು ಯಾಕಪ್ಪ ನಾನು ಹಾಕೊಂಡೆ ಅಂತ ಪಾಪ ಅವ್ರಿಗೆ ತಲೆ ಕೆಟ್ಟೋಗ್ಬಿಡ್ಬೇಕು. ಅದಕ್ಕೆ ನಾನು ಆ ಚಾನೆಲ್ ಹೆಸರಾಗ್ಲಿ ದೇಶದ ಹೆಸರಾಗ್ಲಿ ಹೇಳ್ತಾ ಇಲ್ಲ. ಆ ದೇಶ ಅಂತಲ್ಲ, ನನ್ನ ತುಂಬಾ ಹೊರಗಿನ ದೇಶದವ್ರು ನೋಡ್ತಾ ಇದ್ದಾರೆ. ನಾನು ಯಾವ್ಯಾವ ಕಂಟ್ರಿ ಅಂತ ಹೆಸರು ಹೇಳಲ್ಲ ಆಯ್ತಾ. ತುಂಬಾ ಹೊರಗಿನ ದೇಶದವರು ತುಂಬಾ ನೋಡ್ತಾ ಇದ್ದಾರೆ ನನ್ನ ಶಾರ್ಟ್ಸ್ ಆಗ್ಲಿ ವಿಡಿಯೋಸ್ ಆಗ್ಲಿ ನೋಡ್ಬಿಟ್ಟು ಮೆಸೇಜ್ ಕಳಿಸ್ತಾರೆ, ತುಂಬಾ ಚೆನ್ನಾಗ್ ಮಾಡ್ತಾ ಇದ್ದೀರಾ, ತುಂಬಾ ಚೆನ್ನಾಗ್ ಮಾಡ್ತೀರಾ ನೀವು ಅಂತ ಹೇಳ್ಬಿಟ್ಟು ಎಷ್ಟು ಎಂಕರೇಜ್ ಮಾಡ್ತಾರೆ ಗೊತ್ತಾ. ನಿಜವಾಗ್ಲೂ ಅದ್ ಅದೊಂಥರ ನನ್ಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಇಲ್ಲಪ್ಪ ನಾನು ಇನ್ನೂ ಮಾಡ್ಬೇಕು ಇನ್ನೂ ಮಾಡ್ಬೇಕು ಅಂತ. ಆದ್ರೆ ಅಟ್ the same time ಏನ್ ಅನ್ಸುತ್ತೆ ಅಂದ್ರೆ, ಇಲ್ಲಿ ಅವ್ರು ಯಾರು ನನ್ನ ನೋಡ್ತಾ ಇಲ್ವಲ್ಲ, ಯಾಕೆ ಯಾಕೆ ನನ್ನನ್ನು ನೋಡ್ತಾ ಇಲ್ಲ, ಇದೇ ನನ್ಗೊಂದ್ ಕ್ವಶನ್ ಮಾರ್ಕ್ ಆಗಿರೋದು. ಹ್ಮ್ ಏನ್ ಮಾಡ್ಲಿ ನಾನು, ನೀವೆಲ್ಲ ನೋಡ್ಬೇಕಂದ್ರೆ ನಾನ್ ಏನ್ ಮಾಡ್ಲಿ? ನಾನು ಆಕ್ಚುಲಿ ಇದನ್ನ ಈ ವಿಡಿಯೋನ ಮಾಡೋದ್ ಬೇಡ ಅನ್ಕೊಂಡೆ. ಆದ್ರೆ ಈಗ ನಂದೇ ಒಂದೊಂದು ಒಂದು ಪುಟ್ಟ ಪ್ರಪಂಚ ಇದೆ, ಒಂದು ಯೂಟ್ಯೂಬ್ ಚಾನಲ್ ಒಂದು ಪುಟ್ಟ ಪ್ರಪಂಚ ಇದೆ. ಅದರಲ್ಲಿ ನನ್ನ ಇಷ್ಟಪಡೋರು ತುಂಬಾ ಜನ ಇದ್ದಾರೆ. ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಾನು ನನ್ನ ನೋವನ್ನ ಅವ್ರ ಜೊತೆ ಹಂಚ್ಕೊಳ್ತೀನಿ, ಹಾಗೆ ಖುಷಿನೂ ಅವ್ರ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನನ್ಗೆ ಎಷ್ಟು ಜ ತುಂಬಾ ಜನ ಏನ್ ಮಾಡ್ತಾರೆ, ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀರಾ, ತುಂಬಾ ಚೆನ್ನಾಗಿ ಮಾಡ್ತೀರಾ ವಿಡಿಯೋಸು, ತುಂಬಾ ಚೆನ್ನಾಗಿ ಶಾರ್ಟ್ಸ್ ಮಾಡ್ತೀರಾ, ಎಕ್ಸ್ಪ್ರೆಷನ್ ತುಂಬಾ ಚೆನ್ನಾಗಿ ಕೊಡ್ತೀರಾ, ಕೆಲವ್ರೆಲ್ಲ ಎಕ್ಸ್ಪ್ರೆಷನ್ ಕ್ವೀನ್ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದನ್ನೆಲ್ಲ ನೋಡಿದ್ರೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಗೊತ್ತಾ? ಇಲ್ಲ ನಾನು ಇನ್ನೂ ಮಾಡ್ಬೇಕು ಇನ್ನೂ ಮಾಡ್ಬೇಕು ಅನ್ಸುತ್ತೆ. ಆದ್ರೆ ತುಂಬಾ ಜನ ನಮ್ಮನ್ನ ನೋಡ್ಬೇಕು, ಅವಾಗ್ಲೇನೆ ನಮ್ಗೆ ಖುಷಿ ಆಗೋದು ಅಲ್ವಾ? ಯಾಕೆಂದ್ರೆ ಈ ಚಾನೆಲ್ ನಮ್ದೇ ಆದ್ರೂನು ಇದು ನಿಮ್ಮಿಂದ ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ. ನೀವು ನೋಡಿ ಆಶೀರ್ವಾದ ಮಾಡಿದ್ರೇನೆ ನಾವು ಬೆಳೆಯಕ್ಕಾಗೋದು. ಇದು ಇರೋದೇ ಹೀಗೆ, ಏನು ಮಾಡಕ್ಕಾಗಲ್ಲ ಅಲ್ವಾ? ನೀವು ಕೋಟ್ಯಾಂತರ ಜನನ್ ಬೆಳೆಸ್ತಾ ಇದ್ದೀರಾ, ನನ್ನ ಒಬ್ಬಳನ್ ಬೆಳ್ಸಕ್ಕಾಗಲ್ವಾ? ಹ್ಮ್ ದಯವಿಟ್ಟು ದಯವಿಟ್ಟು ನೋಡಿ, ನಿಮ್ಮ ಇದ್ರಲ್ಲಿ ಬಂದೇ ಬರುತ್ತೆ. ಯಾಕೆಂದ್ರೆ ಫಾರಿನ್ಗೆ ಹೋಗ್ತಾ ಇದೆ ಅಂದ್ರೆ ನಿಮ್ಮ ಇದ್ರಲ್ಲಿ ಮೊಬೈಲ್ ಅಲ್ಲಿ ಬರಲ್ವಾ? ದಯವಿಟ್ಟು Nisarga The Entertainer ಅಂತ ಬಂದ್ರೆ ಓಪನ್ ಮಾಡಿ ನೋಡಿ. ನಿಮ್ಗೆ ನಿಜವಾಗ್ಲೂ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಪ್ಲೀಸ್, ಓಕೆನಾ?
ಸೊ ನಾನು ಹೇಳಿದ್ನಲ್ಲ, ಇದನ್ನ ನನ್ನ ಒಂದು ಪುಟ್ಟ ಯೂಟ್ಯೂಬ್ ಚಾನೆಲ್, ಒಂದು ಪ್ರಪಂಚ ಇದೆ, ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವರು ನೋಡಿ ಖುಷಿ ಪಡ್ತಾರೆ ಅನ್ನೋ ಒಂದೇ ಒಂದು ಆಸೆಯಿಂದ. ಹ್ಮ್ ನೋಡಿದ್ರಾ? ಈಗ ಏನ್ ಅನಿಸ್ತು ನಿಮ್ಗೆ? ಇದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇದನ್ನ ನಿಮ್ಮಲ್ಲ ನಿಮ್ಮಲ್ಲಿ ಹಂಚ್ಕೊಳ್ಳೋಣ ಅಂತ ಬಿಟ್ಟು ಈ ವಿಡಿಯೋ ಮಾಡಿದೀನಿ. ನಿಮ್ಗೆ ಏನ್ ಅನಿಸ್ತು? ಖುಷಿ ಅನಿಸ್ತಾ? ಖುಷಿ ಆದ್ರೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈಗ ಪ್ರಶ್ನೆ ನಿಮ್ ಮುಂದೆ ಇಟ್ಟಿದ್ದೀನಿ ನಾನು. ನಾನ್ ಯೂಟ್ಯೂಬ್ನ ಬಿಡ್ಲೋ ಬೇಡವೋ? ಹ್ಮ್ ಉತ್ತರ ನಿಮ್ಮಲ್ಲಿದೆ, ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹ್ಮ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.